Shravana Kannada podcast channel ಅರ್ಪಿಸುವ ಕೇಳು ಕಾದಂಬರಿ, ಸುಮಧ್ವ ವಿರಚಿತ ಕಾದಂಬರಿಗಳ ಧ್ವನಿರೂಪಕ ಪ್ರಸ್ತುತಿ. ಈ ಸರಣಿಯಲ್ಲಿ ಕೇಳಿ ಸಂಧಾನ ಕಾದಂಬರಿಯ ಸಂಚಿಕೆಗಳನ್ನು ಶ್ರೀಮತಿ ಮಂಜುಳಾರವರ ಧ್ವನಿಯಲ್ಲಿ. ಮುನ್ನುಡಿ ಪ್ರಸ್ತುತಿ ಶ್ರೀ ದ್ವಾರಕನಾಥ್ ರವರಿಂದ. ಕಾದಂಬರಿ ಸರಣಿಯ ಪ್ರತಿ ಸಂಚಿಕೆ ಅಪ್ಲೋಡ್ ಆದಾಗ ಮರೆಯದೆ ಕೇಳಲು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಒತ್ತಿರಿ.
ಸಂಧಾನ ಪಾಡ್ಕ್ಯಾಸ್ಟ್ ಭಾಗ ಒಂಬತ್ತು ಕೇಳುವ ಮುನ್ನ ಇಲ್ಲಿಯವರೆಗೆ ಸದಾ ಮೌನವಾಗಿರುವ ಅಮ್ಮ ಮಂದಾರಳಿಂದ ಮಗಳು ಮಹೇಶ್ವರಿಗೆ ಅಸಮಾಧಾನ, ಖಿನ್ನತೆ ಉಂಟಾಗುತ್ತದೆ. ಎರಡನೇ ಪಿ ಯು ಸಿ ಪರೀಕ್ಷೆಯ ಕೊನೆಯ ದಿನ ಸುರೇಶ್ ಮಗಳನ್ನು ಭೇಟಿ ಮಾಡಿ ಸಮಾಧಾನ ಹೊಂದಿ ಮಗಳಿಗೂ ಸಮಾಧಾನ ಮಾಡುತ್ತಾರೆ. ಮನೆಗೆ ಬಂದ ಮಹೇಶ್ವರಿ, ಮನೆ ಯಾವಾಗಲೂ ಖಾಲಿ ಎನಿಸುತ್ತೆ, ಅಪ್ಪನನ್ನು ಹುಡುಕಿ ಕರೆತರೋಣ ಎನ್ನುತ್ತಾಳೆ. ಅದಕ್ಕೆ ಅಜ್ಜ ಮಹದೇವಪ್ಪ ತೀವ್ರ ವಿರೋಧ ವ್ಯಕ್ತಪಡಿಸುತ್ತಾರೆ. ಮಹೇಶ್ವರಿ ಅವಳ ಅಪ್ಪನೊಂದಿಗೆ ಮಾತಾಡುವುದು, ಓಡಾಡುವುದು ತಿಳಿದು ಅವಳಿಗೆ ಗೃಹಬಂಧನ ವಿಧಿಸುತ್ತಾರೆ ಅಜ್ಜ ಮಹದೇವಪ್ಪ.
ಸಂಧಾನ ಭಾಗ ಒಂಬತ್ತು. ಅಪ್ಪನನ್ನು ನಾನು ಕಳೆದ ಒಂದು ತಿಂಗಳಿಂದ ಭೇಟಿ ಮಾಡದೇ ಇರೋ ಥರ ಮಾಡಿದ್ದ ಅಮ್ಮ ಅಜ್ಜನ ಮೇಲೆ ನನಗೆ ಕೋಪ ಇತ್ತು. ನಾನು ಸಿ ಇ ಟಿ ಪರೀಕ್ಷೆ ಬರೆಯಲು ಕಳಿಸೇ ಕಳಿಸ್ತಾರೆ ಅನ್ನೋ ನಂಬಿಕೆಯಿಂದ ಆಗ ಹೋದಾಗ ಏನು ಮಾಡಬೇಕು ಅಂತ ನಿರ್ಧಾರ ಮಾಡಿಕೊಂಡೇ ಮನೆಯಿಂದ ಹೊರಟಿದ್ದೆ. ಮನೆಯಿಂದ ಹೊರಡಕ್ಕೆ ಮೊದಲು ಇಷ್ಟೂ ದಿನದ ಮನಸ್ಸಿನ ಮಥನವನ್ನು ಒಂದು ಪತ್ರದಲ್ಲಿ ಬರೆದು ಅಮ್ಮನಿಗೆ ನನ್ನ ಕೋಣೆಯಲ್ಲಿ ಇಟ್ಟಿದ್ದೆ. ಆ ಪತ್ರದಲ್ಲಿ, ಪ್ರೀತಿಯ ಅಮ್ಮ, ನಾನು ಇವತ್ತು ಪರೀಕ್ಷೆ ಮುಗಿದ ನಂತರ ಅಪ್ಪನೊಂದಿಗೆ ಇರಲು ಅವರ ಮನೆಗೆ ಹೋಗ್ತೀನಿ. ನಾನು ಈ ನಿರ್ಧಾರ ತಗೊಳ್ಳೋಕ್ಕೆ ನೀನೇ ಮುಖ್ಯ ಕಾರಣ. ಅಮ್ಮ, ನನ್ನ ಮನಸ್ಥಿತಿಗೆ ನಿನ್ನನ್ನು ನಿಂದಿಸಬಾರ್ದು. ನೀನು ಯಾವ ಸ್ಥಿತಿಲಿ ಹಾಗಿದೆಯೋ ಅನ್ನೋದು ನನಗೆ ಗೊತ್ತಿಲ್ಲ. ನೀನಿನ್ನೂ ಚಿಕ್ಕವಳು, ನಿಂಗೇನು ಅರ್ಥ ಆಗೋದಿಲ್ಲ ಅಂತಲೇ ನಿಮ್ಮೆಲ್ಲರ ಅಭಿಪ್ರಾಯ ನನ್ನ ಮೇಲೆ.
ಅಮ್ಮ, ನನ್ನ ಮನದ ಭಾವ ಹೇಳ್ತೀನಿ. ನನಗೆ ಬಹಳ ವರ್ಷಗಳಿಂದ ಅಸಹಾಯಕತೆ ಕಾಡಿದೆ. ನಾನು ನಿನ್ನೆದುರಲ್ಲಿ ಕುಳಿತು ಅಥವಾ ನಿನ್ನ ತೊಡೆಯ ಮೇಲೆ ಮಲಗಿ ಆ ಭಾವ ನಿನ್ನ ಜೊತೆ ಹಂಚ್ಕೋಬೇಕು ಅಂತ ಅನೇಕ ಬಾರಿ ಪ್ರಯತ್ನ ಪಟ್ಟಿದ್ದೀನಿ. ಆದರೆ ಇವತ್ತಿನವರೆಗೂ ನಮ್ಮಿಬ್ಬರ ಹೃದಯ ಸಮಾನವಾಗಿ ಸ್ಪಂದಿಸಲೇ ಇಲ್ಲ. ಆ ಅವಕಾಶ ನನಗೆ ಇವತ್ತಿನವರೆಗೂ ಸಿಗಲೇ ಇಲ್ಲ. ಆ ಅಸಹಾಯಕತೆ ಅನೇಕ ಬಾರಿ ದುಃಖವಾಗಿ ಪರಿವರ್ತಿತವಾಗಿದೆ. ಅದರಿಂದ ಖಿನ್ನತೆಗೊಳಗಾಗಿ ಹೊರಬರುವ ಮಾರ್ಗ ತಿಳಿಯದೆ ಏಕಾಂಗಿಯಾಗಿ ನರಳಿದ್ದೀನಿ ಅಮ್ಮ. ಅಮ್ಮ, ನನಗೆ ನಿನ್ನ ಒಂದು ಪ್ರೀತಿ ಮಾತು, ಅಪ್ಪುಗೆ, ನನ್ನ ಮನದಿಂಗಿತ ಅರಿಯುವ ಕಾಳಜಿ, ಇದಿಷ್ಟು ನೀನು ನನಗೆ ಕೊಟ್ಟಿದ್ರೆ ಈ ವೈಭವ, ಸಕಲ ಸೌಕರ್ಯ ಇದಕ್ಕೆಲ್ಲ ಅರ್ಥ ಬರ್ತಾಯಿತ್ತು. ಆದರೆ ಅದನ್ನೆಲ್ಲ ಕೊಡೋಕ್ಕೆ ನಿನ್ನ ಬಳಿ ಸಮಯವಿಲ್ಲ, ಅಥವಾ ನಿನ್ನ ಮನಸ್ಸು ನೊಂದು ವಿಮುಖವಾಗಿದೆಯೋ ನನಗೆ ಅರಿವಾಗ್ತಾನೇ ಇಲ್ಲ. ನೀನು ಅಮ್ಮನಿಲ್ಲದೆ ಬೆಳೆದವಳು. ಈ ಭಾವ ನಿನಗೆ ಅಪರಿಚಿತ ಅನ್ನಿಸ್ಬಹುದು. ಆದರೆ ನಿನಗೆ ಅಪ್ಪ ಇದ್ದರು. ಅವರ ಪ್ರೀತಿ ರಕ್ಷೆ ನಿನಗೆ ಈವತ್ತಿನವರೆಗೂ ದೊರೆತಿದೆ. ಅದಕ್ಕೆ ನೀನು ಸದಾ ಮೌನವಾಗಿ ತಲೆಬಾಗಿ ಸ್ವೀಕರಿಸ್ತೀಯ. ನಿನ್ನ ಅಪ್ಪನ ನೆರಳಲ್ಲಿ ನಿನಗೆ ಸದಾ ಕ್ಷೇಮವಾಗಿರಬಹುದು ಅನಿಸಿದೆ. ಆದರೆ ಅಪ್ಪ ಅಮ್ಮ ಇಬ್ಬರ ಪ್ರೀತಿಯಿಂದ ವಂಚಿತಳಾದ ನನ್ನ ಮನಸ್ಥಿತಿ ನಿನಗೆ ಹೇಗೆ ಅರ್ಥ ಮಾಡಿಸ್ಲಿ? ಈ ಅಸಹಾಯಕ ಮನಸ್ಥಿತಿ ಉತ್ತುಂಗಕ್ಕೇರಿದ ಸಮಯದಲ್ಲಿ ಅಪ್ಪ ನನ್ನ ಹತ್ರಕ್ಕೆ ಬಂದರು. ನಾನು ಜೀವನದಲ್ಲಿ ಇವತ್ತಿನವರೆಗೆ ಕಳೆದುಕೊಂಡಿದ್ದ ಪ್ರೀತಿ ಅವರು ನೀಡಿದ್ರು. ಅಸಹಾಯಕತೆಯನ್ನು ಆತ್ಮವಿಶ್ವಾಸದಿಂದ ದಾಟಬಹುದು ಅನ್ನೋ ಅರಿವು ಕೂಡ ಅಪ್ಪನೇ ನನ್ನಲ್ಲಿ ಮೂಡಿಸಿದ್ರು. ಅಮ್ಮ, ಈ ಜೀವನದ ಬೆಲೆ, ಲಾಭ, ನಷ್ಟ ಎರಡೂ ನನಗೆ ಅರಿವಾಗಿದೆ. ನಿನ್ನನ್ನು ನಾನು ತುಂಬ ಪ್ರೀತಿಸ್ತೀನಿ. ನನಗೆ ನೀನು ಬೇಕೇ ಬೇಕು. ಆದರೆ ಆ ಭಾವ ನಿನ್ನ ಕಡೆಯಿಂದ ಎದುರು ನೋಡಿ ನೋಡಿ ಅದು ಸಿಗದೆ ಸೋತು ನಾನು ಬಳಲಿದ್ದೀನಿ. ಈ ಸಮಯದಲ್ಲಿ ಅಪ್ಪ ನನಗೆ ಪ್ರೀತಿ ತೋರಿಸಿದ್ದಾರೆ. ನನಗೆ ಇಬ್ಬರೂ ಬೇಕು. ಕ್ಷಮೆ ಇರಲಿ ನಿನ್ನ ಮಗಳ ಈ ನಿರ್ಧಾರಕ್ಕೆ. ನಿನಗೆ ನೋವಾಗೋದನ್ನು ನಾನು ಪರಿಹರಿಸಲಾರೆ. ನೀನು ಕ್ಷಮಿಸದೇ ಇದ್ದರೂ ನನ್ನ ಮನಸ್ಸಿನ ಸಮಾಧಾನಕ್ಕಾಗಿ ನಾನು ಪ್ರಾಮಾಣಿಕವಾಗಿ ಅಮ್ಮ ನಿನ್ನ ಕ್ಷಮೆ ಕೇಳ್ತಾ ಇದ್ದೀನಿ. ಈ ಸ್ಥಿತಿಯ ಪರಿಣಾಮ ನನಗೆ ಅಪ್ಪನೊಂದಿಗೆ ಇರುವ ಆಸೆ ತಂದಿದ್ದು. ಈ ದಿನ ಅಪ್ಪ ಅಥವಾ ಅಮ್ಮನನ್ನು ಆರಿಸಿಕೊಳ್ಳಬೇಕಾಗಿ ಬಂದಿದ್ದು ಅಮ್ಮನನ್ನು ಬಿಟ್ಟು ಅಪ್ಪನ ಬಳಿಗೆ ಹೋಗ್ತಾ ಇರೋದು ನನ್ನ ಬದುಕಿನ ಅನಿವಾರ್ಯ ದುರಂತ. ಅರ್ಥಕ್ಕೆ ಸಿಗದ ಅರಾಜಕತೆಯ ಕತ್ತಲು ಆವರಿಸಿದೆ. ನೀನು ನನ್ನನ್ನು ಸರಿಯಾಗಿ ಅರ್ಥೈಸಿಕೊಂಡು ಈ ಕತ್ತಲೆ ಕರಗಿ ನಮ್ಮೆಲ್ಲರ ಬದುಕಲ್ಲಿ ಬೆಳಕು ಬರುವ ನಿರೀಕ್ಷೆಯಲ್ಲಿ ನಾನು ಹೋಗ್ತಾ ಇದ್ದೀನಿ ಅಮ್ಮ, ನನ್ನನ್ನು ಕ್ಷಮಿಸು ಅಂತ ಪತ್ರದಲ್ಲಿ ಬರೆದಿದ್ದೆ. ನಾನು ಸಿ ಇ ಟಿ ಪರೀಕ್ಷೆ ಮುಗಿಸಿ ಹೊರಬಂದಾಗ ನನ್ನನ್ನು ನೋಡೋಕ್ಕೆ ಪರೀಕ್ಷಾ ಕೇಂದ್ರಕ್ಕೆ ಅಪ್ಪನೇ ಬಂದಿದ್ದರು. ಅಪ್ಪನನ್ನು ನೋಡಿ ನನ್ನ ಮನಸ್ಸಿಗೆ ಅಗಾಧವಾಗಿ ನಿರಾಳ ಅನ್ನಿಸ್ತು. ಅಪ್ಪ ನನ್ನ ಕೈ ಹಿಡ್ಕೊಂಡಿದ್ರು. ಇಬ್ಬರು ಹೊರಗಡೆ ಬಂದಿದ್ವಿ. ನಮ್ಮಿಬ್ಬರ ಭೇಟಿಯಾಗದೆ ಅದಾಗಲೇ ನಲವತ್ತೆರಡು ದಿನಗಳು ಕಳೆದಿತ್ತು. ಅಪ್ಪ ನನ್ನನ್ನು ಸಮಾಧಾನವಾಗಿ ಕೇಳಿದ್ರು, ನಾನು ನಿನ್ನನ್ನು ಭೇಟಿಯಾಗ್ತಾ ಇರೋ ವಿಷಯ ನಿಮ್ಮ ಮನೇಲಿ ಹೇಗೆ ಗೊತ್ತಾಯ್ತಮ್ಮ ಅಂದಿದ್ರು. ಅದಕ್ಕೆ ನಾನು ಅಪ್ಪನಿಗೆ ಹೇಳಿದ್ದೆ, ಅಪ್ಪ, ಶಿವರಾಜು ಸದಾ ಗೂಢಾಚಾರಿ ಕೆಲಸ ಮಾಡ್ತಾನೆ. ಅವನು ಅಜ್ಜನ ಅತಿ ವಿಶ್ವಾಸಪಾತ್ರ ವ್ಯಕ್ತಿ. ಅದಕ್ಕೋಸ್ಕರ ಅವನು ಏನು ಮಾಡೋಕ್ಕೂ ಸಿದ್ಧವಾಗಿರ್ತಾನೆ. ಅವನೇ ಎಲ್ಲ ವಿವರ ಅಜ್ಜನಿಗೆ ಕೊಟ್ಟಿರೋದು. ಅದಕ್ಕೆ ಅಜ್ಜ ಹೇಳ್ದಂತೆ ಕೇಳದೇ ಇದ್ದರೆ ಶಿಕ್ಷೆ ಅಂತ ಹೊರಗಡೆ ಹೋಗದೇ ಇರೋ ಥರ, ಫೋನ್ ಕೂಡ ಉಪಯೋಗಿಸದೇ ಇರೋ ಥರ ಶಿಕ್ಷೆ ಕೊಟ್ಟಿದ್ದಾರೆ ಅಂದಿದ್ದೆ ನಾನು. ಅದಕ್ಕೆ ಅಪ್ಪ, ಹೋಗಲಿ ಬಿಡಮ್ಮ, ಇವತ್ತು ಪರೀಕ್ಷೆ ಬರೆಯೋಕ್ಕಾದರೂ ಕಳಿಸಿದ್ರಲ್ಲ, ನಿನ್ನ ನೋಡದೆ ನಂಗೆ ತುಂಬ ನೋವು ಬೇಸರ ಎರಡೂ ಆಯಿತು. ನಿನಗೆ ಅವರೇನು ಶಿಕ್ಷೆ ಕೊಟ್ಟು ಹಿಂಸಿಸಿದ್ರೋ ಅಂತ. ನೀನು ಅಪ್ಪ ಅಂತ ಕೂಗೋದನ್ನು ನಾನು ಮತ್ತೆ ಕೇಳ್ತೀನೋ ಇಲ್ವೋ ಅಂತ ತಲ್ಲಣಗೊಂಡಿದ್ದೆ. ಈಗ ನಿನ್ನನ್ನು ನೋಡಿದ ಮೇಲೆ ಮನಸ್ಸು ಸಮಾಧಾನ ಆಯಿತು. ಇನ್ನು ಮುಂದೆ ನಿನ್ನನ್ನು ಭೇಟಿ ಮಾಡೋದು ಹೇಗೆ? ಶಿವರಾಜು ಇಲ್ಲಿಗೂ ನಿನ್ನನ್ನು ಹಿಂಬಾಲಿಸ್ಕೊಂಡು ಬಂದಿಲ್ಲ ತಾನೇ ಕೇಳಿದರು ಸುರೇಶ್. ಅದಕ್ಕೆ ಮಹೇಶ್ವರಿ ಅಪ್ಪನಿಗೆ ಹೇಳಿದ್ಲು, ಆ ಶಿವರಾಜು ಕಾರ್ ತಂದು ಅಲ್ಲೆಲ್ಲೋ ನಿಲ್ಲಿಸ್ಕೊಂಡು ಕಾಯ್ತಾ ಇದ್ದಾನೆ. ಅಪ್ಪ, ನಾನು ನಿಮ್ಮ ಜೊತೆ ನಿಮ್ಮ ಮನೆಗೆ ಬರ್ತೀನಿ. ನನಗೆ ಹಿಂದಿರುಗಿ ಹೋಗೋಕ್ಕೆ ಆ ಮನೆ ಇಷ್ಟ ಇಲ್ಲ. ನೀವು ಒಪ್ಪಿ ಕರ್ಕೊಂಡು ಹೋದರೆ ನಿಮ್ಮ ಜೊತೆ ಇರೋಕ್ಕೆ ಸರಿ, ಇಲ್ಲದೇ ಇದ್ದರೆ ಈ ಮಹೇಶ್ವರಿ ಇನ್ಯಾವತ್ತೂ ನಿಮ್ಮನ್ನು ಭೇಟಿ ಮಾಡೋಕ್ಕೆ ಬರೋದಿಲ್ಲ ಅಂದಿದ್ಲು ಮಹೇಶ್ವರಿ. ಸುರೇಶ್ ಕ್ಷಣಕಾಲ ಯೋಚಿಸಿ ಎದ್ದು ನಿಂತು ಕೈ ಚಾಚಿದ್ರು. ಆಗ ನನಗಾದ ಆನಂದ ಅಷ್ಟಿಷ್ಟಲ್ಲ. ಮಗಳೇ, ನಿನ್ನನ್ನು ನನ್ನ ಜೊತೆ ಕರ್ಕೊಂಡು ಹೋಗೋದು ನನಗೆ ಅತೀ ಸಂತೋಷದ ವಿಷಯ. ಆದರೆ ನೀನಿಲ್ಲದೆ ನಿನ್ನ ಅಮ್ಮ ನೋಯ್ತಾಳೆ, ಅದನ್ನು ನೀನು ಯೋಚಿಸಿದೀಯಾ? ಈ ನಿನ್ನ ನಿರ್ಧಾರದ ಹಿಂದೆ ನಿನ್ನ ಮನಸ್ಸಿಗಾಗಿರುವ ನೋವು ನನಗೆ ಅರಿವಿದೆ. ಅದಕ್ಕೆ ಈಗ ನನ್ನ ಪ್ರಥಮ ಆದ್ಯತೆ ನನ್ನ ಮಕ್ಕಳು ಕ್ಷೇಮದಿಂದ ಸಂತೋಷವಾಗಿರೋದು. ಹಾಗೆ ಅವರನ್ನು ನೋಡಿಕೊಳ್ಳೋದಷ್ಟೇ ಈಗ ನನ್ನ ಕರ್ತವ್ಯ. ಬಾ ನನ್ನ ಮನೆಗೆ ಅಂತ ಎದ್ದು ನನ್ನ ಕೈ ಹಿಡಿದು ಕರ್ಕೊಂಡು ನಡೆದಿದ್ರು.
ನಾವಿಬ್ಬರೂ ಒಂದು ಕೋಣೆಯ ಮನೆಗೆ ಬಂದಿದ್ವಿ. ಈ ಮೊದಲೇ ಅಪ್ಪ ನನ್ನನ್ನು ತಮ್ಮೊಂದಿಗಿರಿಸಿಕೊಂಡ್ರೆ ಏನೇನು ಕಾನೂನಿನ ತೊಡಕುಗಳು ಎದುರಾಗ್ತವೆ ಅನ್ನೋದನ್ನು ಯೋಚಿಸಿ ಒಂದಿಷ್ಟು ತಯಾರಿಗಳನ್ನು ಮಾಡಿಟ್ಕೊಂಡಿದ್ರು. ಅಪ್ಪ ಅಮ್ಮನ ವಿಚ್ಛೇದನ ಇನ್ನೂ ಆಗಿರದ ಕಾರಣ ನಾನು ಅಪ್ಪನ ಬಳಿ ಇರಲು ಲೀಗಲ್ ರೂಲ್ಸ್ಗಳನ್ನು ತಿಳ್ಕೊಂಡು ಅಜ್ಜ ತೊಂದರೆ ಕೊಟ್ಟರೆ ಏನು ಮಾಡಬೇಕು ಅಂತ ಆ ನಿಟ್ಟಿನಲ್ಲಿ ಅಪ್ಪ ಸಿದ್ಧವಾಗಿದ್ದರು. ಅಂದಿನಿಂದ ಇಂದಿಗೆ ನಾನು ಅಪ್ಪನ ಬಳಿ ಇರಲು ಪ್ರಾರಂಭವಾಗಿ ಮೂರು ವರ್ಷ ಹತ್ತು ತಿಂಗಳು ಕಳೆದಿದೆ. ಅಪ್ಪ ಒಳ್ಳೆಯ ಮನಸ್ಸಿನವರು, ಶ್ರಮಜೀವಿ, ನೇರ ನಡೆಯವರು ಮತ್ತು ಆರ್ಥಿಕವಾಗಿ ಅವರಿಗೆ ಅಪಾರ ಜ್ಞಾನ ಇದೆ. ಆದರೆ ಆತ್ಮವಿಶ್ವಾಸ ಕಳೆದುಕೊಂಡಿದ್ದರಿಂದ ಇವತ್ತು ಈ ಸ್ಥಿತಿಯಲ್ಲಿ ಇದ್ದಾರೆ ಅನ್ನಿಸ್ತು. ನಾನು ಅಪ್ಪನೊಂದಿಗೆ ಇರೋಕ್ಕೆ ಪ್ರಾರಂಭ ಮಾಡಿದ ಮೇಲೆ ಮತ್ತೆ ಆತ್ಮವಿಶ್ವಾಸದಿಂದ ಅಪ್ಪ ಕೆಲಸ ಮಾಡ್ತೊಡಗಿದ್ದಾರೆ. ಅಪ್ಪ ಕೆಲಸ ಮಾಡ್ತಿದ್ದ ಕಡೆ ಅವರಿಗೆ ಅಪಾರ ಗೌರವ ಇದೆ. ನನ್ನನ್ನು ಅಪ್ಪ ಬಹಳ ಪ್ರೀತಿಯಿಂದ ನೋಡಿಕೊಂಡ್ರು. ನನಗೆ ಪಿ ಯು ಸಿಯಲ್ಲಿ ಉತ್ತಮ ಅಂಕ ಬಂದಿದ್ದರಿಂದ ಕಂಪ್ಯೂಟರ್ ಸೈನ್ಸ್ ಬಿ ಟೆಕ್ಗೆ ಸೇರಿಕೊಂಡೆ. ಶ್ರೀಮಂತಿಕೆ ಅಲ್ಲದೇ ಇದ್ದರೂ ನನಗೆ ಯಾವುದೇ ಕೊರತೆ ಇರದಂತೆ ನೋಡಿಕೊಂಡ್ರು ನನ್ನಪ್ಪ. ನಾನು ಕಳೆದುಕೊಂಡಿದ್ದ ಅಪ್ಪನ ಪ್ರೀತಿ ನನಗೆ ಸಿಕ್ಕಿತ್ತಾದರೂ ಅಮ್ಮ ಬಹಳ ನೆನಪಾಗ್ತಾ ಇದ್ಲು. ನನಗೆ ಅಪ್ಪನೆದರಲ್ಲಿ ಯಾವುದೇ ಸ್ವಂತ ವಿಷಯ ಮಾತಾಡೋಕ್ಕೆ ತುಂಬ ಹಿಂಜರಿಕೆ ಆಗ್ತಾ ಇತ್ತು. ಅಮ್ಮ ಅಣ್ಣನ ವಿಷಯ ಬರದಂತೆ ನಾನು ಎಚ್ಚರ ವಹಿಸ್ತಾ ಇದ್ದೆ. ಈಗ ಅಪ್ಪನೇ ಮನದ ಕದ ತೆರೆದು ಮಾತಾಡಿದ ಮೇಲೆ ನನಗೆ ನನ್ನ ಮನೆಯ ಹೆಚ್ಚಿನ ವಿಷಯಗಳು ಅರಿವಾಗಿತ್ತು. ಆದರೆ ಅಮ್ಮನ ಮನಸ್ಸು ಮಾತ್ರ ನನಗೆ ನಿಗೂಢವಾಗೇ ಉಳಿದಿತ್ತು. ಇತ್ತ ಮನೋಹರ ಅಪ್ಪನನ್ನು ನಾಳೆ ಡಿಸ್ಚಾರ್ಜ್ ಮಾಡ್ತಾರೆ. ಅಜ್ಜ ಮತ್ತು ಅಮ್ಮನ ಹತ್ರ ಮಾತಾಡಿ ಅಪ್ಪನನ್ನು ಮನೆಗೆ ಕರ್ಕೊಂಡು ಹೋಗೋಕ್ಕೆ ಒಪ್ಪಿಸ್ಬೇಕು ಅನ್ನೋ ಯೋಚನೆಯಲ್ಲಿ ತನ್ನ ಕಾರನ್ನು ಮನೆಯ ಕಡೆ ನಡೆಸ್ತಾ ಯೋಚಿಸ್ತಿದ್ದ. ಈಗ ಫ್ಯಾಕ್ಟರಿಯಲ್ಲಿ ಕೆಲವು ಸಮಸ್ಯೆಗಳು ಎದ್ದಿದೆ. ಹಾಗೆ ನಮ್ಮ ಬದುಕಲ್ಲೂ ಈಗ ಅಪ್ಪನನ್ನು ಮನೆಗೆ ಕರೆತರಕ್ಕೆ ಅಜ್ಜ ಅಮ್ಮನನ್ನು ಒಪ್ಪಿಸಬೇಕು ಅನ್ನೋ ಯೋಚನೆ. ಮನೋಹರನಿಗೆ ಒಂದು ವಿಚಾರ ಸ್ಪಷ್ಟವಾಗಿತ್ತು, ಅಪ್ಪನನ್ನು ಮತ್ತೆ ನಮ್ಮನೆ ಕರೆದುಕೊಂಡು ಹೋಗೋದು ಅಷ್ಟು ಸುಲಭ ಅಲ್ಲ ಅಂತ. ಅಜ್ಜ ಮೊಮ್ಮಗಳನ್ನೇ ಬಿಟ್ಟುಕೊಟ್ಟಾರು, ಆದರೆ ಮಗಳು ಮತ್ತೆ ಗಂಡನೊಡನೆ ಸೇರೋದನ್ನು ಒಪ್ಕೊಳ್ಳೋದು ಸಹಿಸಿಕೊಳ್ಳೋದು ಎರಡೂ ಅಸಾಧ್ಯ ಅಂತ ಅವನ ವಯಸ್ಸಿನಲ್ಲಿ ಅವನಿಗೆ ಚೆನ್ನಾಗಿ ಅರ್ಥ ಆಗಿತ್ತು. ಆದರೆ ಹಾಗೆಂದು ಅವನು ಸೋಲೊಪ್ಪಿಕೊಳ್ಳೋಕ್ಕೆ ಅವನಿಗಿಷ್ಟ ಇರಲಿಲ್ಲ. ಈಗ ಮನೋಹರನೇ ಫ್ಯಾಕ್ಟರಿ ಯಜಮಾನ ಆಗಿರೋದ್ರಿಂದ, ಕೆಲವು ದೊಡ್ಡ ಸಮಸ್ಯೆಗಳು ಎದುರಾಗಿರೋದ್ರಿಂದ ಅದನ್ನು ಮುನ್ನಡೆಸಲು ಅಪ್ಪ ಮತ್ತು ಮಹೇಶ್ವರಿಯ ಬೆಂಬಲ ಇದ್ದರೆ ಉತ್ತಮವಾಗುತ್ತೆ. ಮಾನಸಿಕ ಒತ್ತಡ ಕಡಿಮೆಯಾಗಿ ನಿಶ್ಚಯವಾಗಿ ಲಾಭಕರವಾಗಿ ಮುನ್ನಡೆಸಬಹುದು ಅಂತ ಮೊದಲು ತನ್ನಲ್ಲಿ ತಾನೇ ಲೆಕ್ಕಾಚಾರ ಮಾಡ್ದ. ನಾನು ಅಜ್ಜನ ಬಳಿ ಹೋಗಿ ಬೇರೆ ಮಾತಿಗೆ ಅವಕಾಶ ನೀಡದೆ ನೇರವಾಗಿ ಹೇಳಬೇಕು, ಅಜ್ಜ ಅಪ್ಪನ ನಾಳೆ ಡಿಸ್ಚಾರ್ಜ್ ಮಾಡ್ತಾರೆ, ಇಲ್ಲಿಗೆ ಕರ್ಕೊಂಡು ಬರ್ತೀನಿ ಅಂತ. ಅಜ್ಜ ಏನು ಹೇಳ್ತಾರೆ ನೋಡೋಣ ಅಂತ ಮೊದಲೇ ನಿರ್ಧರಿಸಿ ಮನೆ ಪ್ರವೇಶಿಸಿದ್ದ ಮನೋಹರ. ಅವನು ಅವನ ಅಜ್ಜನ ಎದುರಿಗೆ ಇಷ್ಟು ಹೇಳಿದಾಗ ಅಜ್ಜನ ಮುಖದಲ್ಲಿ ಅವನಿಗೇನೂ ಒಪ್ಪಿಗೆ ಕಾಣಿಸ್ಲಿಲ್ಲ. ಅಜ್ಜನ ಮೌನ ಅಸಮ್ಮತಿ ಅಂತ ಗೊತ್ತಿದ್ರೂ ಅಮ್ಮನಿಗೂ ಹೇಳ್ತೀನಿ ಅಂತ ಹೊರಟ ಮನೋಹರ. ಅವನಜ್ಜ ಅವನನ್ನು ಕೂಗಿದ್ರು, ಮನೋಹರ, ಈಗ ಯಾಕೆ ಹಠ ಮಾಡ್ತಾ ಇದ್ದಿ? ನೀನು ಕರೆದ್ರೆ ನಿನ್ನಪ್ಪ ಖಂಡಿತ ಬರೋದಿಲ್ಲ, ನಾನು ಅವನನ್ನು ಕರೆಯೋದಿಲ್ಲ. ಇನ್ನು ನಿನ್ನ ಅಮ್ಮ, ಅವಳು ಮತ್ತು ಅವಳ ಗಂಡನ ವಿಷಯದಲ್ಲಿ ನಾನು ತಲೆ ಇಡೋದಿಲ್ಲ. ಅವಳು ಯಾಕೆ ಅವಳ ಗಂಡನ ಕರೆಯೋದಿಲ್ಲ ಅನ್ನೋದನ್ನು ನೀನೇ ಕೇಳು. ಮನು, ನಾನು ನಿನ್ನ ಮೇಲೆ ಅಪಾರ ಪ್ರೀತಿ, ಭರವಸೆ, ನಂಬಿಕೆ ಇಟ್ಕೊಂಡಿದ್ದೀನಿ. ನಮ್ಮ ಕಂಪನಿಯ ಎಮ್ ಡಿ ನೀನು, ನಿನ್ನ ನಿರ್ಧಾರಕ್ಕೆ ಬೆಲೆ ಕೊಡ್ತೀನಿ. ಆದರೆ ನನ್ನಾಸೆಯನ್ನೂ ನೀನು ನಿರಾಸೆ ಮಾಡಬಾರ್ದು. ನಮ್ಮ ಕಂಪನಿಯನ್ನು ನಿನ್ನ ಹಿಡಿತದಲ್ಲಿರಿಸ್ಕೊಂಡು ಉತ್ತಮವಾಗಿ ಅಭಿವೃದ್ಧಿ ಮಾಡಿ ನಡೆಸಬೇಕು. ಅದಕ್ಕೆ ಯಾರ್ಯಾರದೋ ಸಲಹೆ, ಸಹಕಾರ, ಸಹಾಯ ಬೇಡ ಅಂತಲೇ ನನ್ನ ಅಭಿಪ್ರಾಯ. ನಿನ್ನಮ್ಮನಿಗೆ ಅನುಭವ, ಬುದ್ಧಿವಂತಿಕೆ ಎರಡೂ ಇದೆ. ಅವಳೇ ನಿನಗೆ ಬೆನ್ನೆಲುಬಾಗಿ ಬಲವಾಗಿ ನಿಂತಿರುವಾಗ ನಿನಗೆ ಇನ್ಯಾರ ಅವಶ್ಯಕತೆಯೂ ಇರಲಾರದು. ನಾನು ನಿನಗೆ ಇನ್ನೂ ಅನೇಕ ಯೋಗ್ಯ ಮತ್ತು ದಕ್ಷ ಜನರನ್ನು ಪರಿಚಯ ಮಾಡಿಕೊಡ್ತೀನಿ. ಈಗ ನಿನಗೆ ಅಪ್ಪ ಯಾಕೆ ಬೇಕು ಅನಿಸಿದೆ ನನಗೆ ಅರ್ಥ ಆಗ್ತಾ ಇಲ್ಲ. ಜವಾಬ್ದಾರಿ ಮರೆತು ನಿಮ್ಮನ್ನು ಬಿಟ್ಟು ಓಡಿ ಹೋದವ ಈಗ ಅವನಿಂದೇನಾಗಬೇಕಾಗಿದೆ? ಅವನು ನಿನ್ನಪ್ಪ, ಅದಕ್ಕೆ ನೀನವನ ಆರೋಗ್ಯ ಸುಧಾರಿಸಲು ಹಣ ಖರ್ಚು ಮಾಡಿದೆ, ಅದಕ್ಕೆ ನನ್ನ ಅಭ್ಯಂತರ ಏನೂ ಇಲ್ಲ. ಈಗ ಅವನು ಇಲ್ಲಿಗೆ ಬಂದರೆ ಮನದ ಶಾಂತಿ ಕದಡಿದಂತೆಯೇ ಸರಿ. ಮನಸ್ಸಿಗೆ ಬೇಡದವರನ್ನು ಮರೆಯಬೇಕು. ಎದುರಿಗೆ ಇದ್ದರೆ ಇಬ್ಬರಿಗೂ ಹಿಂಸೆ. ಆದರೂ ನೀನು ನಿನ್ನ ಅಮ್ಮ ಏನೇ ನಿರ್ಧಾರ ತಗೊಂಡ್ರೂ ಅದಕ್ಕೆ ನನ್ನ ಒಪ್ಪಿಗೆ ಇದೆ ಅಂದರು ಸಮಾಧಾನವಾಗಿ. ತಕ್ಷಣ ಮನೋಹರ, ಅಜ್ಜ, ನಿಮ್ಮ ಮನಸ್ಸು ನನಗರ್ಥ ಆಗತ್ತೆ, ನೀವು ಏನು ಹೇಳ್ತೀರಿ ಅಂತ ನಾನು ಊಹಿಸಿದ್ದೆ. ನಾನು ವಿದೇಶದಿಂದ ಹಿಂದಿರುಗಿದ ದಿನ ಅಮ್ಮ ನನ್ನನ್ನು ತಬ್ಬಿಕೊಂಡಿದ್ಲು. ಅವಳ ಕಣ್ಣಲ್ಲಿ ನೀರಿತ್ತು. ಅಷ್ಟು ಮನೋಬಲ ಧೈರ್ಯ ಇರುವ ಅಮ್ಮನ ಕಣ್ಣಲ್ಲಿ ನೀರು ಯಾಕೆ ಅಂತ ನನಗೆ ಆ ಕ್ಷಣ ಅರ್ಥ ಆಗಿರಲಿಲ್ಲ.
ಮನೆಗೆ ಬಂದ ಮೇಲೆ ತಿಳಿದಿದ್ದು ಮಹೇಶ್ವರಿ ಅಮ್ಮನಿಗೆ ಒಂದು ಮಾತು ಹೇಳದೆ ಅಪ್ಪನ ಜೊತೆ ಇರಕ್ಕೆ ಹೋದ್ಲು ಅನ್ನೋದು. ಮಗಳು ಹೊರಟು ಹೋದದ್ದು ಅಮ್ಮನನ್ನು ನೋಯಿಸಿತ್ತು. ಅಪ್ಪ ಅಮ್ಮನ ದುಃಖ ಅರ್ಥ ಮಾಡಿಕೊಂಡು ಮಹೇಶ್ವರಿಯನ್ನು ಹಿಂದೆ ಕಳಿಸದೆ ತನ್ನೊಂದಿಗೆ ಇರಿಸಿಕೊಂಡಿದ್ದು ನನಗೂ ತುಂಬ ನೋವಾಯಿತು. ಅಮ್ಮನ ದುಃಖದ ಬೇಗೆ ನನಗೂ ತಟ್ಟಿತ್ತು. ನಾನು ಅಸಹಾಯಕನಾಗಿದ್ದೆ. ಆವತ್ತು ಬಿಡಿ ಭಾಗಗಳ ಆರ್ಡರ್ ಪಡೆಯೋಕ್ಕೆ ಇಂಟರ್ವ್ಯೂಗೆ ಹೋದಾಗ ಮೊದಲು ಆ ಶಿವರಾಜು ಸರಿಯಾಗಿ ಸಿದ್ಧ ಮಾಡಿಕೊಳ್ಳದೆ ಅಲ್ಲಿಗೆ ಹೋಗಿ ಇಂಟರ್ವ್ಯೂ ಸರಿಯಾಗಿ ಎದುರಿಸದೆ ಸೋತ ಬೇಸರ ಅಧಿಕವಾಗಿರುವಾಗಲೇ ಆ ಶರ್ಮಾ ಕಂಪನಿಗೆ ಎಲ್ಲ ಆರ್ಡರ್ ಸಿಕ್ಕಿದ್ದು ನನ್ನ ಕೋಪವನ್ನು ಮತ್ತಷ್ಟು ಹೆಚ್ಚಿಸಿ ಅಸೂಯೆಗೆ ತಿರುಗಿಸಿತ್ತು. ಆ ಮನಸ್ಥಿತಿಯಲ್ಲಿ ನಮ್ಮ ಮ್ಯಾನೇಜರ್ ಶಿವರಾಜು ಶರ್ಮಾ ಕಂಪ್ನಿಗೆ ಟೆಕ್ನಿಕಲ್ಲಾಗಿ ವಿವರಣೆ ನೀಡಿದ್ದು ಮಹೇಶ್ವರಿ ಅಂತ ತಿಳಿಸಿದ್ರು. ಆಗ ನನಗೆ ತಡೆಯಲಾರದಷ್ಟು ಕೋಪ ಬಂದಿತ್ತು. ಎಲ್ಲಿ ಅವಳು ಅಂದಿದ್ದೆ. ಎದುರಿಗೆ ನಂಜಪ್ಪನವರು ಕಂಡಿದ್ರು. ಮ್ಯಾನೇಜರ್ ಎದುರಿಗೆ ಬರ್ತಿದ್ದಾರಲ್ಲ, ಅವ್ರ ಜೊತೆಗೆ ಇದ್ದರು, ಇಲ್ಲೇ ಎಲ್ಲಾದರೂ ಇರ್ಬೋದು ಅಂದಿದ್ರು ಶಿವರಾಜು. ನನಗೆ ನಂಜಪ್ಪ ಅಪ್ಪನ ಕಸಿನ್ ಅಂತ ಗೊತ್ತಿತ್ತು. ನಾನು ನೇರವಾಗಿ ಅವ್ರ ಬಳಿ ಹೋಗಿ ಗಡಸಾಗಿ ಕೇಳಿದ್ದೆ, ಏನಿದೆಲ್ಲ, ನಮ್ಮ ವಿರೋಧಿ ಕಂಪ್ನಿಗೆ ಮಹೇಶ್ವರಿ ಏಕೆ ಕೆಲಸ ಮಾಡ್ತಾ ಇರೋದು? ಇದರಲ್ಲಿ ನಿಮ್ಮ ಪಾತ್ರ ಏನು? ಅವಳು ಅಪ್ಪನೊಟ್ಟಿಗೆ ಇದ್ದಾಳೆ ಅಂದರೂ ಅವಳು ಓದು ಇನ್ನೂ ಮುಗುದಿಲ್ಲ, ಅವಳನ್ನು ಕೆಲಸಕ್ಕೆ ಕಳಿಸ್ತಿರೋದು ಯಾಕೆ? ಅವಳನ್ನು ಸಾಕಲಾರದೆ ಆ ಹಣದಲ್ಲಿ ಬದುಕಬೇಕು ಅಂತಿದ್ರೆ ಈ ಕ್ಷಣ ಅವಳನ್ನು ಹಿಂದೆ ಕಳಿಸ್ಲಿ. ನಾನು ಅವಳಣ್ಣ ಇನ್ನೂ ಬದುಕಿದ್ದೀನಿ, ಅವಳನ್ನು ಸಾಕಕ್ಕೆ ಶಕ್ತಿ ಇದೆ. ಎಲ್ಲಿ ಅಪ್ಪ, ಅವಳು ಎಲ್ಲಿ ಅಂತ ಕಿರ್ಚಾಡಿದ್ದೆ. ಆಗ ನಂಜಪ್ಪ ಅಪ್ಪನಿಗೆ ಹುಷಾರಿಲ್ಲದ್ದು, ಅದಕ್ಕೆ ಮಹೇಶ್ವರಿ ಕೆಲಸ ಮಾಡಬೇಕಾಗಿ ಬಂದದ್ದು ಅಂತ ತಿಳಿಸಿದ್ರು. ಆ ಕ್ಷಣ ಆ ಕಡೆಯಿಂದ ಬರುತ್ತಿದ್ದ ಶರ್ಮಾ ಕಂಪನಿಯ ಮುಖ್ಯಸ್ಥ ಅಭಿರಾಮ್ ಕಂಡಿದ್ದ. ಅವನ ಕಾರಲ್ಲಿ ಮಹೇಶ್ವರಿ ಕುಳಿತಿರೋದು ಕಂಡಿತ್ತು. ನನ್ನ ಕೋಪ ನಿಯಂತ್ರಣ ಕಳ್ಕೊಂಡು ಅವಳನ್ನು ಹೊರಗೆಳೆದು ಒಂದು ಏಟ್ ಕೊಟ್ಟಿದ್ದೆ. ನಮ್ಮೆಲ್ಲರನ್ನೂ ಧಿಕ್ಕರಿಸಿ ತನಗಿಷ್ಟವಾದ ಕಡೆ ಹೋಗಿದ್ದಕ್ಕೆ ನಾನು ಅವಳಿಗೆ ಶಿಕ್ಷೆ ಕೊಟ್ಟಿದ್ದೆ. ಆ ವೇಳೆಗೆ ನನ್ನ ವೈರಿ ಅಭಿರಾಮ್ ಬರದೇ ಇದ್ದಿದ್ದಿದ್ರೆ ಏನಾಗ್ತಿತ್ತೋ. ತಕ್ಷಣ ನಾನು ಎಚ್ಚೆತ್ತು ನನ್ನ ತಂಗಿ ತಂದೆಯನ್ನು ಉಪಯೋಗಿಸ್ಕೊಂಡು ಅವನು ಅವನ ಕಂಪನಿ ಮೇಲೇಳಬಾರ್ದು ಅಂತ ಅವಳನ್ನು ಎಳ್ಕೊಂಬಂದೆ. ನನ್ನಪ್ಪ ಅವರಿಗೆ ನಾನು ಸೇವೆ ಮಾಡ್ತಾಯಿದ್ದೀನಿ ಅಂದ್ಕೊಳ್ಳೋದಕ್ಕಿಂತ ಅವರು ನನಗೂ ಅಪ್ಪ, ಆ ಪ್ರೀತಿ ಅವ್ರ ಮೇಲೆ ನನಗೂ ಇದೆ ಅನ್ನೋದನ್ನು ಅವ್ರಿಗೆ ತೋರಿಸ್ಬೇಕಿತ್ತು. ಆ ಕ್ಷಣ ಇದೊಂದೇ ದಾರಿ ಇದ್ದಿದ್ದು. ಅಜ್ಜ, ಅವರನ್ನು ಈಗ ಹೋಗೋಕ್ಕೆ ಬಿಟ್ಟರೆ ಇಬ್ಬರು ಆ ಶರ್ಮಾ ಕಂಪನಿಗೆ ಸಹಾಯ ಮಾಡ್ತಾರೆ. ಅದಕ್ಕೆ ಅವರನ್ನು ನನ್ನ ನಿಯಂತ್ರಣದಲ್ಲಿ ಇರಿಸ್ಕೊಳ್ಬೇಕು ಅಂದರೆ ಅವರು ಇಲ್ಲಿರಬೇಕು. ನೀವು ನನಗೆ ಅಜ್ಜ ಮಾತ್ರ ಅಲ್ಲ, ಗಾಡ್ ಫಾದರ್ ಕೂಡ. ನಿಮ್ಮ ಎಲ್ಲ ಅಭಿಪ್ರಾಯಕ್ಕೂ ನನ್ನಲ್ಲಿ ಅಪಾರ ಬೆಲೆ ಇದೆ. ನೀವು ನನ್ನ ಮೇಲೆ ನಂಬಿಕೆ ಇಟ್ಟು ಸುಮ್ಮನೆ ಇರಿ. ನಾನು ಖಂಡಿತ ನಿಮ್ಮ ನಂಬಿಕೆನ ಉಳಿಸ್ಕೋತೀನಿ. ನಿಮ್ಮ ಗೌರವಕ್ಕೆ ಎಂದೂ ಕುಂದಬಾರದಂತೆ ನೋಡ್ಕೋತೀನಿ. ಇಷ್ಟು ಹೇಳಿ ಮನೋಹರ ಸುಮ್ಮನಾದ. ಮೊಮ್ಮಗನ ಮಾತಿಗೆ ಮಹದೇವಪ್ಪ ಮೌನವಾದರು. ಅವನ ಬೆನ್ನು ತಟ್ಟಿ, ನಿನ್ನ ಜೊತೆ ಯಾವಾಗಲೂ ನಾನಿದ್ದೀನಿ, ಅದು ನಿನಗೆ ನೆನಪಿದ್ರೆ ಸಾಕು ಅಂದರು. ಮನೋಹರ ಅವ್ರ ಕಡೆ ನೋಡಿ ಮುಗುಳ್ನಕ್ಕು ಅಮ್ಮನನ್ನು ಒಪ್ಪಿಸುವ ಹೊಸ ಯೋಜನೆಯೊಂದಿಗೆ ಅವರಿದ್ದಲ್ಲಿಗೆ ಹೋದ. ಅಲ್ಲಿ ಹೋದವನು, ಅಮ್ಮ, ಅಪ್ಪನನ್ನು ನಾಳೆ ಮನೆಗೆ ಕಳಿಸ್ತಾರೆ, ಇಲ್ಲಿಗೆ ಕರ್ಕೊಂಡು ಬರೋಣ ಅಂತಿದ್ದೀನಿ, ಅದಕ್ಕೆ ನಿನ್ನ ಅನುಮತಿ ಕೇಳಕ್ಕೆ ಬಂದೆ ಅಂದಿದ್ದ. ಅದಕ್ಕೆ ಮಂದಾರ, ಮನು, ನೀನವರನ್ನು ಇಲ್ಲಿ ಕರ್ಕೊಂಡು ಬರೋದು ಸರಿ, ಆದರೆ ನಿನ್ನಪ್ಪ ಬರಕ್ಕೆ ಒಪ್ಕೊಂಡ್ರಾ ಕೇಳಿದ್ರು. ಅಮ್ಮ, ನಾನಿನ್ನೂ ಅಪ್ಪನ ಕೇಳಿಲ್ಲ, ಒಪ್ಕೊಳ್ಳೋದೇನು, ಅವರನ್ನು ಒಪ್ಪಿಸಿ ಇಲ್ಲಿಗೆ ಕರ್ಕೊಂಬರ್ತೀನಿ, ನಿನ್ನ ಅಭಿಪ್ರಾಯ ಹೇಳು ಅಂದಿದ್ದ. ಅದಕ್ಕೆ ಮಂದಾರ, ಮನು, ನೀನು ಏನೇ ಮಾಡಿದ್ರೂ ಅದಕ್ಕೆ ನನ್ನ ಒಪ್ಪಿಗೆ ಇದೆ ಅಂದು ಮೌನವಾದರು. ಮನೋಹರನಿಗೆ ಅಮ್ಮನ ಒಳಮನದ ಭಾವ ಅರಿಬೇಕಿತ್ತು. ಅಮ್ಮ ಅಷ್ಟು ಸುಲಭವಾಗಿ ಮನ ತೆರೆಯುವ ವ್ಯಕ್ತಿ ಅಲ್ಲ ಅನ್ನೋದು ಕೂಡ ಅವನಿಗೆ ಗೊತ್ತಿತ್ತು. ಅಮ್ಮನಿಗೆ ಮನೋಹರ ನುಡ್ದ, ಅಮ್ಮ, ನಾನು ಕೇಳಿದ್ದಕ್ಕೆ ಅಜ್ಜನಿಗೆ ಅಷ್ಟೇನೂ ಇಷ್ಟ ಇರೋ ಥರ ಕಾಣಿಸ್ಲಿಲ್ಲ. ನೀನು ಮೌನವಾಗಿದ್ದರೆ ನನಗೆ ಕಷ್ಟ ಆಗುತ್ತೆ. ನಿಮ್ಮಿಬ್ಬರಿಗೂ ಇಷ್ಟ ಇಲ್ಲದೇ ಇದ್ದರೆ ಆ ಕೆಲಸ ಮಾಡೋಕ್ಕೆ ನನಗೂ ಇಷ್ಟ ಇಲ್ಲ ಅಂದಿದ್ದ. ಅದಕ್ಕೆ ಮಂದಾರ, ಮನು, ನೀನು ಮಹೇಶ್ವರಿನ ಮನೆಗೆ ಕರ್ಕೊಂಡು ಬಂದೆ, ಈಗ ಅಪ್ಪನೂ ಇರಲಿ ಅಂತಿದ್ದಿ, ನನ್ನ ಅಭ್ಯಂತರ ಏನೂ ಇಲ್ಲ. ಎಲ್ಲರೂ ಸಮಾಧಾನವಾಗಿ ಇರ್ತೀವಿ ಅಂದರೆ ನಾನ್ಯಾಕೆ ಬೇಡ ಅನ್ಲಿ? ಮೊದಲು ನಿನ್ನಪ್ಪ ಒಪ್ಕೊಂಡು ಬರಲಿ, ಆಮೇಲೆ ಮುಂದಿಂದನ್ನು ಯೋಚಿಸೋಣ ಅಂದಿದ್ರು. ಮನೋಹರನಿಗೆ ಅವನಮ್ಮನ ಮೌನ ಮುರಿದು ಮಾತಾಡ್ಸೋಕ್ಕೆ ಅಷ್ಟೇ ಆಗಿದ್ದು. ಒಟ್ಟಿನಲ್ಲಿ ಅಪ್ಪನನ್ನು ಮಹೇಶ್ವರಿಯನ್ನು ಈ ಮನೆಯಲ್ಲೇ ಉಳಿಸ್ಕೋಬೇಕು. ಅವರಿಬ್ಬರೂ ಶರ್ಮಾ ಕಂಪನಿಯಿಂದ ದೂರವಾಗಿ ಇರಬೇಕು. ನಮ್ಮ ಕಂಪನಿ ಅಭಿವೃದ್ಧಿಗೆ ಅವರಿಬ್ಬರನ್ನು ಉಪಯೋಗಿಸ್ಕೋಬೇಕು. ಶರ್ಮಾ ಕಂಪನಿಯ ಇನ್ನೊಂದು ಬಲ ಶ್ರೀನಾಥ್. ಅವರು ಒಳ್ಳೆಯ ಪ್ರಭಾವಿ ವ್ಯಕ್ತಿ. ಅವರ ವಿಷಯಗಳು ತಿಳಿಯುತ್ತಾಗಲಿ ಅವರಿಗೆ ಸುಂದರಿ ಮದುವೆ ವಯಸ್ಸಿನ ಮಗಳಿರುವ ವಿಷಯ ತಿಳಿಯದೇ ಇದ್ದದ್ದು ದುರಂತ.
ಆವತ್ತು ಅವಳನ್ನು ಅಭಿರಾಮ್ನ ಪಕ್ಕದಲ್ಲಿ ನೋಡಿದ್ದು ಒಂದು ಅಸಮಾಧಾನವಾದರೆ, ಅವಳು ಅಭಿರಾಮ್ನನ್ನು ಅಭಿನಂದಿಸಿದ್ದು ನನ್ನೆಲ್ಲ ಕಿಚ್ಚು ಮೇಲೆ ಬರುವಂತೆ ಮಾಡಿತ್ತು. ಅವನಿಗೆ ಇರೋ ಆ ಆಧಾರವನ್ನು ನಿರಾಧಾರಗೊಳಿಸಬೇಕು. ಅಷ್ಟು ಸುಂದರವಾದವಳು, ಪ್ರಭಾವಿ ಶ್ರೀಮಂತನ ಮಗಳು ಅಭಿರಾಮ್ಗೆ ಸುಲಭವಾಗಿ ಪತ್ನಿಯಾಗಕ್ಕೆ ಒಪ್ಪಿರೋದು ಸಮವಯಸ್ಕನಾದ ನಾನು ಅಸೂಯೆ ಅಸಮಾಧಾನವಿಲ್ಲದೆ ಒಪ್ಪಿಕೊಳ್ಳೋದು ಹೇಗೆ? ಆ ಯಾವುದೇ ಸ್ಥಿತಿಯಲ್ಲೂ ಶರ್ಮಾ ಕಂಪನಿ ಉಳಿಯಬಾರದು. ಆಗ ನನ್ನ ಈ ಉಪಾಯ ಫಲಿಸಿದಂತೆ ಆಗತ್ತೆ ಅಂತ ನಿರ್ಧರಿಸಿ ಆಸ್ಪತ್ರೆಯಲ್ಲಿರುವ ಅಪ್ಪನನ್ನು ಡಿಸ್ಚಾರ್ಜ್ ಆದಮೇಲೆ ಇಲ್ಲಿ ನಮ್ಮ ಮನೆಗೆ ಬಂದು ಇರಲು ಒಪ್ಪಿಸಲು ಆಸ್ಪತ್ರೆಗೆ ಹೊರಟೆ.
ಕಥೆಯ ಮುಂದುವರೆದ ಭಾಗ ಕೇಳಿ ಮುಂದಿನ ಸಂಚಿಕೆಯಲ್ಲಿ.